ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka YouTube ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಯಾರ್ಯಾರು ಇರ್ತಾರಲ್ಲ, ಲಿಂಕ್ ಶೇರ್ ಮಾಡಿರಿ ಅವರಿಗೆ ವಾಟ್ಸಪ್ ಮುಖಾಂತರ. ಸೊ ಅವರು ಕೂಡ ಈ ವಿಡಿಯೋವನ್ನು ನೋಡಬಹುದು. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಕೂಡ ಮಾಡಿರಿ. ನಾವು ಇವತ್ತು ನೋಡ್ತಾ ಇದ್ದೀವಿ 8ನೇ ತರಗತಿಯ ವಿಜ್ಞಾನ New Syllabus ಪ್ರಕಾರ ಅಧ್ಯಾಯ 6 ಪ್ರಾಣಿಗಳಲ್ಲಿ ಸಂತಾನೋತ್ಪತ್ತಿ. ಈ ಪಾಠದ ಅಥವಾ ಈ ಅಧ್ಯಾಯದ ಎಲ್ಲ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. ಸೊ ಸೈನ್ಸ್ ನೋಟ್ಸ್ ಅಂತಾನೂ ನೀವು ಬರ್ಕೊಳ್ಬಹುದು, ನೀವು ನೋಟ್ಸ್ ಅಂತಿರಲ್ಲ, ಸೊ ಅದಕ್ಕೋಸ್ಕರ ಅಭ್ಯಾಸಗಳು ಬಂತು. 1, ಜೀವಿಗಳಲ್ಲಿ ಸಂತಾನೋತ್ಪತ್ತಿಯ ಪ್ರಾಮುಖ್ಯತೆಯನ್ನು ವಿವರಿಸಿ ಅಂತ ಇದೆ. ಉತ್ತರ, ಪೀಳಿಗೆಯಿಂದ ಪೀಳಿಗೆಗೆ ಒಂದೇ ರೀತಿಯ ಜೀವಿಗಳು ಮುಂದುವರಿಯುವುದನ್ನು ಖಾತರಿಪಡಿಸಿಕೊಳ್ಳಲು ಸಂತಾನೋತ್ಪತ್ತಿಯು ಬಹಳ ಮುಖ್ಯವಾದುದು. ಪ್ರತಿಯೊಂದು ಜೀವಿಯು ಉಳಿವಿಗಾಗಿ ಈ ಪ್ರಕ್ರಿಯೆ ಅತ್ಯಗತ್ಯ. ಸಂತಾನೋತ್ಪತ್ತಿ ಒಂದು ಜೈವಿಕ ಪ್ರಕ್ರಿಯೆಯಾಗಿದ್ದು ಅದರ ಮೂಲಕ ಸಜೀವಿಗಳು ತಮ್ಮಂತೆಯೇ ಇರುವ ಸಂತತಿಯನ್ನು ಉತ್ಪಾದಿಸುತ್ತವೆ. ಸಜೀವಿಗಳು ತಮ್ಮ ಸಂಖ್ಯೆಗಳನ್ನು ಕಾಯ್ದುಕೊಳ್ಳಲು ಮತ್ತು ತಮ್ಮ ಪ್ರಭೇದಗಳ ಮುಂದುವರಿಕೆಗಾಗಿ ಸಂತಾನೋತ್ಪತ್ತಿ ಮಾಡುತ್ತವೆ. ಇದು ಮೊದಲನೇ ಪ್ರಶ್ನೆ ಉತ್ತರ. 2, ಮಾನವನಲ್ಲಿ ನಿಷೇಚನ ಪ್ರಕ್ರಿಯೆಯನ್ನು ವಿವರಿಸಿ ಅಂತ ಇದೆ. ಉತ್ತರ, ನಿಷೇಚನವು ಗಂಡು ಮತ್ತು ಹೆಣ್ಣು ಲಿಂಗಾಣುಗಳ ಸಮ್ಮಿಲನವನ್ನು ಒಳಗೊಂಡಿರುತ್ತದೆ. ಅಂಡಾಣು ಮತ್ತು ವೀರ್ಯಾಣುವಿನ ಸಮ್ಮಿಲನವನ್ನು ನಿಷೇಚನ ಎಂದು ಕರೆಯಲಾಗುತ್ತದೆ. ಅಂಡಾಣುವು ಹೆಣ್ಣಿನ ಸಂತಾನೋತ್ಪತ್ತಿಯ ಭಾಗವಾಗಿದ್ದು ವೀರ್ಯಾಣುವು ಗಂಡಿನ ಸಂತಾನೋತ್ಪತ್ತಿಯ ಭಾಗವಾಗಿದೆ. ನಿಷೇಚನದ ಸಮಯದಲ್ಲಾಗುವ ವೀರ್ಯಾಣು ಮತ್ತು ಅಂಡಾಣುವಿನ ಕೋಶಕೇಂದ್ರಗಳ ಸಮ್ಮಿಲನವು ಒಂದೇ ಕೋಶಕೇಂದ್ರವನ್ನು ರೂಪಿಸುತ್ತವೆ. ಇದು ಫಲಿತವಾಗಿ ಅಂಡ ಅಥವಾ ಯುಗ್ಮಜದ ರಚನೆಗೆ ಕಾರಣವಾಗುತ್ತದೆ. ಇದು ಎರಡನೇ ಪ್ರಶ್ನೆಯ ಉತ್ತರ. ಇನ್ನು ಮೂರನೆಯ ಪ್ರಶ್ನೆ, ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಇದೆ. ಏನಿದೆ? ಎ, ಆಂತರಿಕ ನಿಷೇಚನವು ಸಂಭವಿಸುವ ಜಾಗ. 1, ಹೆಣ್ಣಿನ ದೇಹದೊಳಗೆ, ಹೆಣ್ಣಿನ ದೇಹದ ಹೊರಗೆ, ಗಂಡಿನ ದೇಹದೊಳಗೆ, ಗಂಡಿನ ದೇಹದ ಹೊರಗೆ. ಉತ್ತರ 1, ಹೆಣ್ಣಿನ ದೇಹದ ಒಳಗೆ. ಸೊ ಇದು ಉತ್ತರ 1 ಆಯ್ತಾ. ಇನ್ನು ಬಿ, ಒಂದು ಗೊದಮೊಟ್ಟೆ ಈ ಪ್ರಕ್ರಿಯೆಯ ಮೂಲಕ ವಯಸ್ಕ ಕಪ್ಪೆಯಾಗಿ ಬೆಳೆಯುತ್ತದೆ. 1 ನಿಷೇಚನ, 2 ರೂಪ ಪರಿವರ್ತನೆ, 3 ನಾಟುವಿಕೆ, 4 ಮೊಗ್ಗುವಿಕೆ. ಉತ್ತರ ಯಾವುದು? 2 ರೂಪ ಪರಿವರ್ತನೆ. ಉತ್ತರ 2 ರೂಪ ಪರಿವರ್ತನೆ. ಇನ್ನು ಸಿ, ಯುಗ್ಮಜದಲ್ಲಿ ಕಂಡುಬರುವ ಕೋಶಕೇಂದ್ರಗಳ ಸಂಖ್ಯೆ. 1 0, 2 1, 3 2, 4 4. ಸೊ ಯಾವುದು ಉತ್ತರ? 2 1. ಅಂದ್ರೆ ಒಂದು ಯುಗ್ಮಜ ಕಂಡುಬರುತ್ತದೆ, ಕೋಶಕೇಂದ್ರಗಳ ಸಂಖ್ಯೆ 1.
4, ಮುಂದಿನ ಹೇಳಿಕೆಗಳು ಸರಿ ಸ ಅಥವಾ ತಪ್ಪು ತ ಎಂದು ಸೂಚಿಸಿ ಅಂತ ಹೇಳಿದ್ದಾರೆ. ಅ, ಅಂಡಜ ಪ್ರಾಣಿಗಳು ಚಿಕ್ಕ ಮರಿಗಳಿಗೆ ಜನ್ಮ ನೀಡುತ್ತವೆ. ತಪ್ಪು. ಬಿ, ಪ್ರತಿಯೊಂದು ವೀರ್ಯಾಣು ಒಂದೇ ಒಂದು ಜೀವಕೋಶವಾಗಿದೆ. ಸರಿ. ಸಿ, ಕಪ್ಪೆಯಲ್ಲಿ ಬಾಹ್ಯ ನಿಷೇಚನವು ನಡೆಯುತ್ತದೆ. ಸರಿ. 4, ಲಿಂಗಾಣು ಎಂಬ ಕೋಶದಿಂದ ಹೊಸ ಮಾನವ ಜೀವಿಯು ಬೆಳೆಯುತ್ತದೆ. ತಪ್ಪು. ಇ, ನಿಷೇಚನದ ನಂತರ ಇಟ್ಟ ಮೊಟ್ಟೆಯು ಒಂದೇ ಒಂದು ಜೀವಕೋಶದಿಂದ ಮಾಡಲ್ಪಟ್ಟಿದೆ. ಸರಿ. ಆಯ್ತಾ? ಸೊ ಇದು ಸರಿ ತಪ್ಪುಗಳು. ಅದಾದ್ಮೇಲೆ ಇನ್ನು ಎಫ್ ಅದೇ ಕಂಟಿನ್ಯೂ ಆಗುತ್ತೆ. ಎಫ್, ಅಮೀಬಾ ಮೊಗ್ಗುವಿಕೆ ಮೂಲಕ ಸಂತಾನೋತ್ಪತ್ತಿ ನಡೆಸುತ್ತದೆ. ತಪ್ಪು. ಜಿ, ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿಯೂ ನಿಷೇಚನ ಅಗತ್ಯವಾಗಿದೆ. ತಪ್ಪು. ಎಚ್, ದ್ವಿದಳನವು ಅಲೈಂಗಿಕ ಸಂತಾನೋತ್ಪತ್ತಿಯ ಒಂದು ವಿಧಾನವಾಗಿದೆ. ಸರಿ. ಐ, ನಿಷೇಚನದ ಪರಿಣಾಮವಾಗಿ ಒಂದು ಯುಗ್ಮಜ ರೂಪುಗೊಳ್ಳುತ್ತದೆ. ಸರಿ. ಜೆ, ಒಂದು ಭ್ರೂಣವು ಒಂದೇ ಕೋಶದಿಂದ ಮಾಡಲ್ಪಟ್ಟಿದೆ. ತಪ್ಪು. ಆಯ್ತಾ? ತಪ್ಪದು. ಅದಾದ್ಮೇಲೆ 5, ಯುಗ್ಮಜ ಮತ್ತು ಭ್ರೂಣದ ನಡುವಿನ ಎರಡು ವ್ಯತ್ಯಾಸಗಳನ್ನು ಬರೆಯಿರಿ ಅಂತ ಇದೆ. ಯುಗ್ಮಜ, ಭ್ರೂಣ. ಯುಗ್ಮಜ ಅಂದ್ರೇನು? ಯುಗ್ಮಜವು ವೀರ್ಯಾಣು ಮತ್ತು ಅಂಡಾಣುಗಳ ಸಮ್ಮಿಲನಗೊಂಡು ಉತ್ಪತ್ತಿಯಾಗುವ ಹಂತವಾಗಿದೆ. ಅದೇ ರೀತಿ ಭ್ರೂಣವು ಪ್ರಬುದ್ಧ ಜೀವಿಗಳ ಎಲ್ಲ ಗುರುತಿಸಬಹುದಾದ ದೇಹಗಳ ಭಾಗಗಳನ್ನು ತೋರಿಸುವ ಹಂತವಾಗಿದೆ. ಇದು ಭ್ರೂಣ. ಯುಗ್ಮಜ ನಿಷೇಚನದ ನಂತರ ಯುಗ್ಮಜ ಮತ್ತೆ ಮತ್ತೆ ವಿಭಜಿಸಿ ಭ್ರೂಣವಾಗಿ ಬೆಳೆಯುತ್ತದೆ. ಭ್ರೂಣವು ದೇಹದ ಎಲ್ಲಾ ಭಾಗಗಳನ್ನು ಗುರುತಿಸಬಹುದಾದ ಪಿಂಡ, ಇದೇನಂತಾರೆ ಫೊಯ್ಟಸ್ ಎಂದು ಕರೆಯಲಾಗುವ ಹಂತಕ್ಕೆ ಬೆಳೆಯುತ್ತದೆ. ಯುಗ್ಮಜ ಸಂತಾನೋತ್ಪತ್ತಿಯಲ್ಲಿ ಯುಗ್ಮಜ ಹಂತವು ಮೊದಲಿನ ಹಂತವಾಗಿದೆ. ಭ್ರೂಣವು ಅದರ ನಂತರದ ಹಂತವಾಗಿದೆ. ಅಂದ್ರೆ ಯುಗ್ಮಜ ಆದ ನಂತರ ಭ್ರೂಣ ಬೆಳೆಯುತ್ತದೆ, ಅಂದ್ರೆ ಭ್ರೂಣವು ನಂತರದ ಹಂತವಾಗಿದೆ. ಇದು 5ನೇ ಪ್ರಶ್ನೆಯ ಉತ್ತರ. ಅದೇ ರೀತಿ ಇನ್ನು 6ನೇ ಪ್ರಶ್ನೆ, ಅಲೈಂಗಿಕ ಸಂತಾನೋತ್ಪತ್ತಿಯನ್ನು ವ್ಯಾಖ್ಯಾನಿಸಿ ಪ್ರಾಣಿಗಳಲ್ಲಿ ಅಲೈಂಗಿಕ ಸಂತಾನೋತ್ಪತ್ತಿಯ ಎರಡು ವಿಧಾನಗಳನ್ನು ವಿವರಿಸಿ ಅಂತ ಇದೆ. ಉತ್ತರ, ಒಂದೇ ಪೋಷಕ ಜೀವಿಯನ್ನು ಮಾತ್ರ ಒಳಗೊಂಡಿರುವ ಸಂತಾನೋತ್ಪತ್ತಿಯನ್ನು ಅಲೈಂಗಿಕ ಸಂತಾನೋತ್ಪತ್ತಿ ಎಂದು ಕರೆಯಲಾಗುತ್ತದೆ. ಮೊದಲನೆಯದು ದ್ವಿವಿದಳನ. ಅಮೀಬಾ ತನ್ನ ಕೋಶಕೇಂದ್ರದ ವಿಭಜನೆಯಿಂದ ಎರಡು ಕೋಶಕೇಂದ್ರಗಳಾಗಿ ಪುನರುತ್ಪಾದನೆಯ ಪ್ರಕ್ರಿಯೆಯನ್ನು ಪ್ರಾರಂಭಿಸುತ್ತದೆ. ನಂತರ ಅದರ ದೇಹವನ್ನು ಎರಡು ಭಾಗಗಳಾಗಿ ವಿಭಾಗಿಸಿಕೊಳ್ಳುತ್ತದೆ.
ಪ್ರತಿ ಭಾಗವು ಒಂದೊಂದು ಕೋಶ ಕೇಂದ್ರವನ್ನು ಪಡೆಯುತ್ತದೆ. ಅಂತಿಮವಾಗಿ ಪೋಷಕ ಅಮೀಬಾದಿಂದ ಎರಡು ಅಮೀಬಾಗಳು ಹುಟ್ಟುತ್ತವೆ. ಈ ರೀತಿಯಾಗಿ ಒಂದು ಜೀವಿ ಎರಡು ಜೀವಿಗಳಾಗಿ ವಿಭಜನೆಯಾಗುವ ಮೂಲಕ ನಡೆಯುವ ಅಲೈಂಗಿಕ ಸಂತಾನೋತ್ಪತ್ತಿಯನ್ನು ದ್ವಿವಿದಳನ ಎಂದು ಕರೆಯಲಾಗುತ್ತದೆ. ಇದರಲ್ಲಿ ವ್ಯಾಖ್ಯಾನಿಸಿ. ಪ್ರಾಣಿಗಳಲ್ಲಿ ಅಲೈಂಗಿಕ ಸಂತಾನೋತ್ಪತ್ತಿ ಎರಡು ವಿಧಾನ. ಮೊದಲನೇದು ದ್ವಿವಿದಳನ, ಅದನ್ನ ಎಕ್ಸ್ಪ್ಲೇನ್ ಮಾಡಿದೆ ಇವಾಗ. ಇನ್ನು ಎರಡನೇದು ಮೊಗ್ಗುವಿಕೆ. ಹೈಡ್ರಾದಲ್ಲಿ ಕೂಡ ಹೊಸ ಹೈಡ್ರಾಗಳು ಒಂದೇ ಪೋಷಕ ಜೀವಿಯಿಂದ ಹೊರಹೊಮ್ಮುವ ಮೊಗ್ಗುಗಳ ಮೂಲಕ ಬೆಳೆಯುತ್ತವೆ. ಹೈಡ್ರಾದಲ್ಲಿ ಹೊಸ ಜೀವಿಯು ಮೊಗ್ಗುಗಳಿಂದ ಬೆಳೆಯುವುದರಿಂದ ಈ ರೀತಿಯ ಅಲೈಂಗಿಕ ಸಂತಾನೋತ್ಪತ್ತಿಗೆ ಮೊಗ್ಗುವಿಕೆ ಎಂದು ಕರೆಯಲಾಗುತ್ತದೆ. ಯಾವ್ಯಾವುದು ಎರಡು ವಿಧಾನ ಯಾವ್ಯಾವಿದೆ? ಒಂದು ದ್ವಿವಿದಳನ, ಒಂದು ಮೊಗ್ಗುವಿಕೆ. ಇವು ಅಲೈಂಗಿಕ ಸಂತಾನೋತ್ಪತ್ತಿಯ ಎರಡು ವಿಧಾನಗಳು. ಇನ್ನು ಏಳನೆಯ ಪ್ರಶ್ನೆ, ಹೆಣ್ಣು ಸಂತಾನೋತ್ಪತ್ತಿ ಅಂಗದ ಯಾವ ಭಾಗದಲ್ಲಿ ಭ್ರೂಣವು ನಾಟಿಕೊಳ್ಳುತ್ತದೆ? ಉತ್ತರ, ಹೆಣ್ಣು ಸಂತಾನೋತ್ಪತ್ತಿಯ ಅಂಗವಾದ ಗರ್ಭಾಶಯದ ಗೋಡೆಯಲ್ಲಿ ಭ್ರೂಣವು ನಾಟಿಕೊಳ್ಳುತ್ತದೆ. ಎಲ್ಲಿ? ಗರ್ಭಾಶಯದ ಗೋಡೆಯಲ್ಲಿ. ಈ ಒಂದು ವರ್ಡ್ನ ನೆನಪಿನಲ್ಲಿಟ್ಟುಕೊಳ್ಳಿ. ಅದೇ ರೀತಿ 8, ರೂಪ ಪರಿವರ್ತನೆ ಎಂದರೇನು? ಉದಾಹರಣೆಗಳನ್ನು ಕೊಡಿ ಅಂತ ಇದೆ. ಉತ್ತರ, ತೀವ್ರವಾದ ಬದಲಾವಣೆಗಳ ಮೂಲಕ ಪ್ರೌಢಾವಸ್ಥೆಯನ್ನು ತಲುಪುವ ಲಾರ್ವಾಗಳ ರೂಪಾಂತರವನ್ನು ರೂಪ ಪರಿವರ್ತನೆ ಎಂದು ಕರೆಯಲಾಗುತ್ತದೆ. ಆಯ್ತಾ? ರೂಪ ಪರಿವರ್ತನೆ ಎಂದರೇನು? ಉದಾಹರಣೆ ಏನಿದೆ? ಇದು ಪ್ರಾಣಿಯ ರಚನೆಯಲ್ಲಿ ತುಲನಾತ್ಮಕವಾಗಿ ಆಗುವ ಹಠಾತ್ ಬದಲಾವಣೆಗಳನ್ನು ಒಳಗೊಂಡಿರುತ್ತದೆ. ಕಪ್ಪೆಗಳು ಮತ್ತು ಕೀಟಗಳು ರೂಪಾಂತರವನ್ನು ತೋರಿಸುವ ಜೀವಿಗಳಿಗೆ ಉದಾಹರಣೆಗಳಾಗಿವೆ. ಇವು ಉದಾಹರಣೆಗಳಾಗಿವೆ. ಕಪ್ಪೆಯ ಜೀವನ ಚಕ್ರವು ಮೂರು ವಿಭಿನ್ನ ಹಂತಗಳನ್ನು ಹೊಂದಿದೆ. ಯಾವುದು? ಮೊಟ್ಟೆ, ಗೊದಮೊಟ್ಟೆ, ಪ್ರೌಢ. ಇದು ಉದಾಹರಣೆಯಾಗಿದೆ. ಅಂದ್ರೆ ಕೀಟಗಳು ಮತ್ತು ಕಪ್ಪೆಗಳು. ಸಾರಿ. ಇನ್ನು ಒಂಬತ್ತನೇ ಪ್ರಶ್ನೆ, ಆಂತರಿಕ ನಿಷೇಚನ ಮತ್ತು ಬಾಹ್ಯ ನಿಷೇಚನಗಳ ನಡುವಿನ ವ್ಯತ್ಯಾಸ ತಿಳಿಸಿ. ಉತ್ತರ, ಆಂತರಿಕ ನಿಷೇಚನ, ಬಾಹ್ಯ ನಿಷೇಚನ ಎರಡು ಕಾಲಮ್ ಮಾಡ್ಕೊಳ್ಳಿ. ಆಂತರಿಕ ನಿಷೇಚನ ಹೆಣ್ಣಿನ ದೇಹದ ಒಳಗೆ ನಡೆಯುತ್ತದೆ. ಬಾಹ್ಯ ನಿಷೇಚನ ಹೆಣ್ಣಿನ ದೇಹದ ಹೊರಗೆ ನಡೆಯುತ್ತದೆ. ಆಂತರಿಕ ನಿಷೇಚನ ಮರಿಜೀವಿಗಳು ಬದುಕುಳಿಯಲು ಪ್ರಮಾಣ ಹೆಚ್ಚಿರುತ್ತದೆ, ಆದ್ದರಿಂದ ಮೊಟ್ಟೆಗಳನ್ನು ಕಡಿಮೆ ಪ್ರಮಾಣದಲ್ಲಿ ಉತ್ಪತ್ತಿ ಮಾಡುತ್ತದೆ. ಯಾವುದು? ಆಂತರಿಕ ನಿಷೇಚನ. ಬಾಹ್ಯ ನಿಷೇಚನ ಮರಿಜೀವಿಗಳು ಬದುಕುಳಿಯುವ ಪ್ರಮಾಣ ಕಡಿಮೆ ಇರುತ್ತದೆ, ಆದ್ದರಿಂದ ಮೊಟ್ಟೆಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪತ್ತಿ ಮಾಡುತ್ತದೆ. ಇನ್ನು ಆಂತರಿಕ ನಿಷೇಚನ ಉದಾಹರಣೆ ಮಾನವರು, ಆಕಳು, ಕೋಳಿ. ಇನ್ನು ಬಾಹ್ಯ ನಿಷೇಚನ ಉದಾಹರಣೆ ಕಪ್ಪೆ, ಮೀನು ಮುಂತಾದವುಗಳು. ಇದು ಒಂಬತ್ತನೇ ಪ್ರಶ್ನೆ ಆಯ್ತು. ಇನ್ನು 10, ಕೆಳಗೆ ಕೊಟ್ಟಿರುವ ಸುಳುಹುಗಳನ್ನು ಆಧರಿಸಿ ಸೂಕ್ತ ಪದಗಳನ್ನು ವೃತ್ತ ಎಳೆಯುವುದರ ಮೂಲಕ ಗುರುತಿಸಿ. ಮೊದಲ ಪದವನ್ನು ಉದಾಹರಣೆಗಾಗಿ ಗುರುತಿಸಲಾಗಿದೆ. 1, ಲಿಂಗಾಣುಗಳು ಸಂಯೋಗ ಹೊಂದುವ ಪ್ರಕ್ರಿಯೆ ಯಾವುದು? ನಿಷೇಚನ. 2, ಕೋಳಿಯಲ್ಲಿ ನಡೆಯುವ ನಿಷೇಚನದ ವಿಧ ಆಂತರಿಕ ನಿಷೇಚನ. 3, ಹೈಡ್ರಾದಲ್ಲಿ ದೇಹದ ಮೇಲೆ ಉಬ್ಬಿದಂತೆ ಕಾಣುವ ಅಂಕುರಗಳು ಮೊಗ್ಗುಗಳು. 4, ಸ್ತ್ರೀಯರಲ್ಲಿ ಅಂಡಾಣುಗಳನ್ನು ಉತ್ಪಾದಿಸುವ ಅಂಗ ಅಂಡಾಶಯ. 5, ಪುರುಷರಲ್ಲಿ ವೀರ್ಯಾಣು ಉತ್ಪಾದಿಸುವ ಅಂಗ ವೃಷಣ.
6, ಲಿಂಗಾಣುಗಳ ಸಂಯೋಗದಿಂದಾದ ಏಕಕೋಶೀಯ ರಚನೆ ಯುಗ್ಮಜ. ಏಳನೇದು ಮೊಟ್ಟೆ ಇಡುವ ಪ್ರಾಣಿಗಳು ಅಂಡಜ ಪ್ರಾಣಿಗಳು. ಇನ್ನು 8, ಅಮೀಬಾದ ದೇಹದ ಎರಡಾಗಿ ವಿಭಜನೆಗೊಳ್ಳುವ ಸಂತಾನೋತ್ಪತ್ತಿಯ ವಿಧಾನ ದ್ವಿವಿದಳನ. ಅದೇ ರೀತಿ ಇಲ್ಲಿ ಅವುಗಳನ್ನ ನೀವು ಇದನ್ನ ಹುಡುಕಬೇಕು. ಇಲ್ಲಿ ಯುಗ್ಮಜ, ಅದಾದ್ಮೇಲೆ ಅಂಡಾಶಯ, ವೃಷಣ, ಅದಾದ್ಮೇಲೆ ಮೊಗ್ಗುಗಳು, ಅದಾದ್ಮೇಲೆ ಆಂತರಿಕ, ದ್ವಿವಿದಳನ, ಅಂಡಜ. ಸೊ ಇವಿಷ್ಟು ಪದಗಳನ್ನ ಇಲ್ಲಿ ಹುಡುಕಿ ಅವುಗಳನ್ನ ಮಾರ್ಕ್ ಮಾಡಬೇಕು. ಅದೇ ರೀತಿ ಈ ಪಾಠದ ಪ್ರಶ್ನೋತ್ತರಗಳು ಎಲ್ಲವೂ ಇಲ್ಲಿಗೆ ಮುಗಿದಿರ್ತವೆ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ತಪ್ಪದೆ ಶೇರ್ ಮಾಡಿರಿ. ಎಲ್ಲ ತರಗತಿಗಳ ವಿಡಿಯೋಗಳನ್ನು ನಾವು ಹಾಕುತ್ತೇವೆ. ಗಣಿತ, ವಿಜ್ಞಾನ, Kannada, English, EVS, SS, work book, Suvega, Sumeru, Rainbow, EVS, ಸಾಮಾನ್ಯ ಜ್ಞಾನ, ಕ್ವಿಜ್ ಕ್ವಶನ್ಸ್ ಕೂಡ ಹಾಕುತ್ತೇವೆ. ಗ್ರಾಮರ್ ಅನ್ನು ಕೂಡ ಹಾಕುತ್ತೇವೆ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿರಿ. ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿರಿ. School Tech Karnataka ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.